ಈ ಜಗತ್ತಿನಲ್ಲಿ ಕೆಲವರು ಸೋಮಾರಿಗಳೂ ಅಲ್ಲ, ಅವರಿಗೆ ಸರಿಯಾದ ಹೊಡೆತ ಇನ್ನೂ ತಗಲಿರೋದಿಲ್ಲ ಅಷ್ಟೇ. ಇದು ಅಂಥ ಒಬ್ಬನ ಕಥೆ. ಹೆಸರು ತಿಮ್ಮ. ಹಳ್ಳಿ ಕೊಟ್ಟ ಹೆಸರು ಸೋಮಾರಿ ತಿಮ್ಮ. ಹೊನ್ನಾಪುರ ಅನ್ನೋ ಚಿಕ್ಕ ಹಳ್ಳಿಯಲ್ಲಿ ಸೂರ್ಯ ಎದ್ದರೂ ಎದ್ದಿರದ ಒಬ್ಬ ಹುಡುಗ ಇದ್ದ. ಅವನಿಗೆ ಕನಸುಗಳಿರಲಿಲ್ಲ, ಆದ್ರೆ ನಿದ್ರೆ ಮಾತ್ರ ತುಂಬಾ ಇಷ್ಟ.
ತಿಮ್ಮ, ಎದ್ದು ಬಾ ಮಗ. ಹೀಗೆ ದಿನವಿಡೀ ಮಲಗಿದ್ರೆ ಜೀವನವೇ ನಿನ್ನನ್ನು ತುಳಿದು ಮುಂದೆ ಹೋಗುತ್ತೆ. ಕೆಲಸ ಅಂದ್ರೆ ಶಿಕ್ಷೆ ಅಲ್ಲ, ಬದುಕು ಕಲಿಸುವ ಗುರು. ನಾನು ನಿನ್ನ ಕೈ ಹಿಡಿದು ಎಲ್ಲಾ ಕಾಲಕ್ಕೂ ನಡೆಯೋಕಾಗಲ್ಲ.
ಅಮ್ಮ, ಎಲ್ಲರೂ ದುಡಿದು ದುಡಿದು ಏನ್ ಮಾಡಿದ್ದಾರೆ ಹೇಳು? ನನಗಿವತ್ತು ಮನಸ್ಸಿಲ್ಲ. ನಾಳೆ ಖಂಡಿತ ಏನಾದ್ರೂ ಕೆಲಸ ಮಾಡ್ತೀನಿ. ಇವತ್ತು ಸ್ವಲ್ಪ ವಿಶ್ರಾಂತಿ ಬೇಕು ಅಷ್ಟೇ.
ಆ ನಾಳೆ ಅನ್ನೋ ಪದ ತಿಮ್ಮನ ಜೀವನದಲ್ಲಿ ದಿನೇ ದಿನೇ ದೊಡ್ಡ ಮೋಸವಾಗುತ್ತಿತ್ತು. ತಾಯಿ ದಿನಾಲೂ ದುಡಿಯೋದಕ್ಕೆ ಹೋಗ್ತಿದ್ಲು, ಮಗ ದಿನದಿಂದ ದಿನಕ್ಕೆ ಸೋಮಾರಿತನಕ್ಕೆ ಶರಣಾಗುತ್ತಿದ್ದ. ಸೋಮಾರಿತನ ತಿಮ್ಮನಲ್ಲಿ ಎಷ್ಟು ಆಳವಾಗಿ ಇಳಿದಿದ್ರೆ ಅವನು ಮಲಗಿಕೊಂಡ ಹಾಸಿಗೆಯನ್ನು ಸಹ ತೆಗೆದಿಡುತ್ತಿರಲಿಲ್ಲ. ಅಷ್ಟು ಸೋಮಾರಿತನ ತಿಮ್ಮನಲ್ಲಿ ಮುಳುಗಿತ್ತು. ಇದಷ್ಟೇ ಅಲ್ಲ, ಸೋಮಾರಿ ತಿಮ್ಮನ ಭವಿಷ್ಯ ಮುಂದೆ ಇದೆ, ನೋಡೋಣ ಬನ್ನಿ.
ತಿಮ್ಮ, ನನ್ ದೇಹಕ್ಕೆ ವಯಸ್ಸಾಯ್ತು. ನನ್ ಮಾತು ನನ್ ದೇಹ ಕೇಳುತ್ತಿಲ್ಲ ಮಗ. ನಾನ್ ಬಿದ್ರೆ ನೀನ್ ಏನ್ ಮಾಡ್ತೀಯ? ಈ ಪ್ರಶ್ನೆಗೆ ನೀನೇ ಉತ್ತರ ಕೊಡ್ಬೇಕು. ಸೋಮಾರಿತನ ನಿನ್ ಸ್ನೇಹಿತ ಅಲ್ಲ, ಅದು ನಿನ್ ಶತ್ರು ಅನ್ನೋದನ್ನ ಇವತ್ತಾದ್ರೂ ಅರ್ಥ ಮಾಡ್ಕೊ.
ಆ ದಿನ ತಿಮ್ಮ ಮಾತಾಡಲಿಲ್ಲ. ಆದ್ರೆ ಮನಸ್ಸಿನೊಳಗೆ ಒಂದು ಚಿಕ್ಕ ಭಯ ಹುಟ್ಟಿತ್ತು. ತಿಮ್ಮನು ಯೋಚನೆ ಮಾಡುತ್ತಾ ಮನಸ್ಸಿನಲ್ಲೇ ಹೀಗೆ ಎಂದುಕೊಳ್ಳುತ್ತಾನೆ.
ಎಲ್ಲರೂ ನನ್ನನ್ನು ಸೋಮಾರಿ ಅಂತ ಕರೆಯುತ್ತಾರೆ, ಆದರೆ ನಾನು ಕೆಟ್ಟವನೂ ಅಲ್ಲ. ನಾನು ಬದಲಾಗಬೇಕು ಅನ್ನೋದು ಗೊತ್ತಿದೆ, ಆದರೆ ಮೊದಲ ಹೆಜ್ಜೆ ಇಡೋ ಧೈರ್ಯ ಮಾತ್ರ ಯಾವತ್ತೂ ಬರಲ್ಲ. ಈಗಾದ್ರೂ ನನಗೆ ವಯಸ್ಸೆಷ್ಟು? ಇನ್ನೊಂದು ಮೂರ್ನಾಲ್ಕು ವರ್ಷಗಳ ನಂತರ ದುಡಿದರೆ ಆಯಿತು. ಈಗಲಾದರೂ ದುಡಿದು ತಿನ್ನುವಂಥ ಅವಶ್ಯಕತೆ ನನಗೇನಿದೆ? ಅಮ್ಮ ದುಡಿಯುತ್ತಾರಲ್ಲವೇ? ಇನ್ನು ನಾಲ್ಕು ವರ್ಷ ಅಂತೂ ನನಗೆ ಆರಾಮವಾಗಿರುತ್ತೇನೆ.
ಈಗ ತಿಮ್ಮನ ಜೀವನ ಯಾವ ದಾರಿಗೆ ಹೋಗುತ್ತೆ? ಸೋಮಾರಿತನ ಗೆಲ್ಲುತ್ತಾ ಅಥವಾ ಪರಿಸ್ಥಿತಿ ತಿಮ್ಮನನ್ನ ಬದಲಾಯಿಸ್ತಾ? ಕೆಲವೊಮ್ಮೆ ಜೀವನ ಪಾಠ ಕಲಿಸೋಕೆ ಜೋರಾಗಿ ಕೂಗಲ್ಲ, ಮೌನವಾಗಿ ಹೊಡೆದು ಹೋಗುತ್ತೆ. ತಿಮ್ಮನ ಜೀವನದಲ್ಲೂ ಅಂಥದ್ದೇ ಒಂದು ದಿನ ಬಂತು.
ಹರ್ಷಿತಾ ದಿನೇ ದಿನೇ ದುರ್ಬಲಳಾಗುತ್ತಿದ್ದಳು. ದುಡಿಯೋ ಶಕ್ತಿಯಿಲ್ಲ. ಆದರೂ ಮಗ ಈಗಲಾದರೂ ಬದಲಾಗುತ್ತಾನೆಂದು ಮಗನ ಮೇಲೆ ಭರವಸೆ ಮಾತ್ರ ಇನ್ನೂ ಜೀವಂತವಾಗಿಟ್ಟಿದ್ದಳು.
ತಿಮ್ಮ, ನನ್ನ ಜೀವ ಎಷ್ಟು ದಿನ ಇರುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ ಮಗ. ಆದ್ರೆ ನೀನು ನಿನ್ನ ಬದುಕನ್ನು ಸೋಮಾರಿತನಕ್ಕೆ ಕೊಟ್ಟುಬಿಡಬಾರ್ದು. ನಾನಿಲ್ಲದ ಮೇಲಾದ್ರೂ ನೀನು ನಿನ್ನ ಕಾಲ್ಮೇಲೆ ನಿಲ್ಬೇಕು ಅನ್ನೋದೇ ನನ್ನ ಆಸೆ.
ಅಮ್ಮ, ನಾನು ಪ್ರಯತ್ನ ಮಾಡಬೇಕು ಅನ್ನೋದು ನಂಗೂ ಗೊತ್ತಿದೆ. ಆದರೆ ಎಲ್ಲಿಂದ ಶುರು ಮಾಡೋದು ಅನ್ನೋದೇ ಅರ್ಥವಾಗ್ತಿಲ್ಲ. ಜೀವನ ಅಂದರೆ ನಂಗೆ ಭಯ ಆಗ್ತಿದೆ. ನಾನು ಸೋತ್ರೆ ಎಲ್ಲರೂ ನಗ್ತಾರಲ್ಲ ಅನ್ನೋ ಭಯ ಅಮ್ಮ.
ತಿಮ್ಮನ ಮಾತಿನಲ್ಲಿ ಬದಲಾವಣೆ ಇದ್ದಿತ್ತು, ಆದ್ರೆ ಕೆಲ್ಸದಲ್ಲಿ ಏನೂ ಸಹ ಮಾಡ್ತಿಲ್ಲ.
ಒಂದು ಬೆಳಿಗ್ಗೆ ಹರ್ಷಿತಾ ಶಾಶ್ವತ ನಿದ್ರೆಗೆ ಜಾರಿಬಿಟ್ಟಳು. ತಿಮ್ಮನ ಜೀವನದಲ್ಲಿ ಮೊದಲ ಬಾರಿಗೆ ಯಾರೂ ಇಲ್ಲ ಅನ್ನೋ ಸತ್ಯ ಅವನ ಹೃದಯವನ್ನು ಮೌನವಾಗಿ ಮುರಿದು ಭವಿಷ್ಯದ ದಾರಿಯನ್ನು ಕತ್ತಲಲ್ಲಿ ನಿಲ್ಲಿಸಿತು. ಒಂಟಿತನ, ದುಃಖ, ಭಯ, ನೆನಪುಗಳು, ಪ್ರಶ್ನೆಗಳು, ಆಶೆ ಕುಸಿದು ಹೋಯಿತು.
ಅಮ್ಮ, ನೀನಿರುವಾಗ ನಾನು ಬದಲಾಗ್ಲಿಲ್ಲ. ಈಗ ನೀನಿಲ್ಲ, ನಾನು ಯಾರಿಗಾಗಿ ಬದುಕಬೇಕು? ಆದ್ರೆ ನಿನ್ನ ಮಾತುಗಳು ನನ್ನ ಕಿವಿಯಲ್ಲಿ ಇನ್ನೂ ಕೇಳಿಸ್ತಿವೆ. ಸೋಮಾರಿಯಾಗಿರ್ಬೇಡ ಅನ್ನೋ ನಿನ್ನ ಧ್ವನಿ ನನ್ನೊಳಗೆ ಬೆಂಕಿ ಹಚ್ಚಿದೆ. ನಿನ್ನ ಹೆಸರಿಗಾಗಿ ಆದರೂ ನಾನು ಬದಲಾಗಬೇಕು, ಬದುಕಬೇಕು.
ತಿಮ್ಮ, ಅಳ್ಬೇಡ. ನೋವು ದೊಡ್ಡದು, ಆದ್ರೆ ನೀನು ಒಂಟಿಯಲ್ಲ. ಹರ್ಷಿತಾಳ ಆಶೀರ್ವಾದ ನಿನ್ನ ಜೊತೆಯಲ್ಲಿದೆ. ಉಸಿರೆಳೆ, ಧೈರ್ಯ ಹಿಡಿ. ಇವತ್ತಿನ ದುಃಖ ನಾಳೆಯ ಶಕ್ತಿಯಾಗಲಿ. ನಾವು ಪಕ್ಕದಲ್ಲಿದ್ದೇವೆ. ನಿಧಾನವಾಗಿ ಮುಂದೆ ನಡೆಯೋಣ. ನಿನ್ನೊಳಗಿನ ಒಳ್ಳೆಯತನ ಕಳೆದುಕೊಳ್ಳಬೇಡ. ಸಮಯ ಎಲ್ಲವನ್ನೂ ಸವರಿಸುತ್ತದೆ. ನೆನಪುಗಳನ್ನು ಬೆಳಕಾಗಿಸು. ಬದುಕು ಮತ್ತೆ ಅರಳುತ್ತದೆ.
ಆಯ್ತು ವೈಷ್ಣವಿ ಚಿಕ್ಕಮ್ಮ, ನಿಮ್ಮ ಮಾತುಗಳಿಂದ ಸ್ವಲ್ಪ ಹಗುರವಾಗಿದೆ. ಅಮ್ಮನ ನೆನಪು ನೋವು ಕೊಡುತ್ತೆ, ಆದ್ರೆ ನಿಮ್ಮ ಧೈರ್ಯ ನನ್ನೊಳಗೆ ಬಲ ತುಂಬಿದೆ. ನಿಧಾನವಾಗಿ ನಾನು ಮುಂದೆ ನಡೆಯುತ್ತೇನೆ.
ವೈಷ್ಣವಿಯು ತಿಮ್ಮನನ್ನು ಸಮಾಧಾನಪಡಿಸಿ ತಮ್ಮ ಮನೆಗೆ ಹೋದಳು. ಇತ್ತ ತಿಮ್ಮನು ಅಮ್ಮನ ಚಿಂತೆಯಲ್ಲಿ ಮೂಲೆಯಲ್ಲಿ ಕುಳಿತುಕೊಂಡು ಅಳುತ್ತಿದ್ದಾನೆ. ಸಮಯ ರಾತ್ರಿ ಹನ್ನೊಂದು ಗಂಟೆಯಾಯಿತು. ತಿಮ್ಮನು ಊಟ ಮಾಡದೆ ಅಮ್ಮನ ಚಿಂತೆಯಲ್ಲಿ ಹಾಗೆಯೇ ಮಲಗಿಕೊಳ್ಳುತ್ತಾನೆ. ಮರುದಿನ ಸೂರ್ಯ ಎದ್ದಾಗಲೂ ತಿಮ್ಮ ಎದ್ದಿಲ್ಲ. ಆದರೆ ಮನಸ್ಸು ನಿದ್ದೆಯಲ್ಲಿ ಇರಲಿಲ್ಲ. ಅವರ ಅಮ್ಮ ಹರ್ಷಿತಾಳ ಮಾತುಗಳು ಕಿವಿಯಲ್ಲಿ ಮರುಮರು ಕೇಳಿಸುತ್ತಿದ್ದವು. ಕಷ್ಟವೇ, ಆದರೂ ದೇಹ ಸೋಮಾರಿತನಕ್ಕೆ ಜಾರುತ್ತಲೇ ಇತ್ತು.
ವೈಷ್ಣವಿಯು ಮುಂಜಾನೆಯದ್ದು ಹೊಲಕ್ಕೆ ಹೊರಟಿದ್ದಳು. ತಿಮ್ಮನ ಮನೆಯ ಕಡೆ ನೋಡಿದಳು. ತಿಮ್ಮನು ಇನ್ನೂ ಬಾಗಿಲನ್ನು ತೆಗೆದೇ ಇಲ್ಲ. ಇನ್ನೂ ಮಲಗಿರಬೇಕೆಂದು ವೈಷ್ಣವಿಯು ಬಾಗಿಲ ಬರಿ ಬಂದು ಒಳಗೆ ಇಣುಕಿ ನೋಡಿದಳು. ತಿಮ್ಮನು ಇನ್ನೂ ಮಲಗಿದ್ದಾನೆ. ಅಯ್ಯೋ, ತಿಮ್ಮನಿಗೆ ಬುದ್ಧಿ ಕಲಿಸುವುದು ಹೇಗೆ? ಅವನು ಇನ್ನಾದರೂ ಸುಧಾರಿಸಲಿಲ್ಲ ಅಂದರೆ ಅವನ ಮುಂದಿನ ಜೀವನ ಹೇಗೆ? ಅವನಿಗೆ ಕೆಲಸ ಮಾಡಲು ಹೇಳಿ ಹೋದರಾಯಿತು.
ತಿಮ್ಮ, ತಿಮ್ಮ, ಎದ್ದೇಳಪ್ಪ, ಸಮಯ ನೋಡು, ಬೆಳಿಗ್ಗೆ ಒಂಬತ್ತು ಗಂಟೆಯಾಗಿದೆ.
ಆಯಿತು ಚಿಕ್ಕಮ್ಮ, ನೀವೇನೀಗ ಹೊಲಗೆ ಕೆಲಸಕ್ಕೆ ಹೊರಟಿವಿರಿ ಏನು ಚಿಕ್ಕಮ್ಮ?
ಹೌದು ತಿಮ್ಮ, ಇವತ್ತೇ ಎಲ್ಲವೂ ಬದಲಾಗ್ಬೇಕು ಅಂತ ನಾನು ಹೇಳಲ್ಲ. ನೋವಿದ್ದಾಗ ದೇಹವೂ ಮನಸ್ಸು ಸೋಮಾರಿಯಾಗ್ತದೆ. ಆದ್ರೆ ಇದನ್ನೇ ಶಾಶ್ವತ ಮಾಡ್ಕೋಬೇಡ. ಇನ್ನು ಮೇಲೆ ನೀನು ಸೋಮಾರಿಯಾಗಿದ್ರೆ ಜೀವನ ನಡೆಸೋದು ತುಂಬಾ ಕಷ್ಟವಾಗ್ತದೆ. ನೀನು ಇನ್ನು ಮೇಲೆ ಹೊಲಕ್ಕೆ ಹೋಗಿ ದುಡಿಯೋದನ್ನೂ ಕಲಿ. ನೀನು ದುಡಿಯದೆ ಹೀಗೆ ಕುಳಿತ್ರೆ ಇದೇ ನಿನಗೆ ಅಂತ್ಯವಾಗಬಹುದು ತಿಮ್ಮ.
ಚಿಕ್ಕಮ್ಮ, ಎದ್ದೇಳ್ಬೇಕು ಅಂತ ಗೊತ್ತು, ಆದ್ರೆ ಕಾಲು ಮುಂದೆ ಹೋಗಲ್ಲ. ಅಮ್ಮನಿಲ್ಲದ ಮನೆ ನನ್ನನ್ನು ಮತ್ತೆ ಮಲಗಿಸಿಬಿಡುತ್ತೆ.
ಅಂದು ತಿಮ್ಮ ಹೊಲಕ್ಕೂ ಹೋಗ್ಲಿಲ್ಲ, ಕೆಲಸಕ್ಕೂ ಕೈ ಹಾಕ್ಲಿಲ್ಲ. ಆದ್ರೆ ಮೊದಲ ಬಾರಿಗೆ ಅವನು ತನ್ನ ಸೋಮಾರಿತನವನ್ನ ಸಮರ್ಥಿಸಿಕೊಳ್ಳಿಲ್ಲ. ವೈಷ್ಣವಿ ತಿಮ್ಮನಿಗೆ ಹೇಳಿ ಹೊಲಕ್ಕೆ ಹೊರಟಳು. ಹೋಗುವಾಗ ಮನಸ್ಸಿನಲ್ಲಿ,
ಇವನು ಇನ್ನೂ ಸೋಮಾರಿ, ಆದರೆ ಸಂಪೂರ್ಣವಾಗಿ ಹಾಳಾಗುತ್ತಾನೆ. ಇವನನ್ನು ಹೇಗಾದರೂ ಮಾಡಿ ಒಳ್ಳೆಯ ದಾರಿಗೆ ತರಬೇಕು.
ವೈಷ್ಣವಿಯು ಹೊಲದ ಕೆಲಸಗಳನ್ನು ಮಾಡಿದಳು. ಸಂಜೆ ಮನೆಗೆ ಬಂದಳು. ತಿಮ್ಮನು ಮನೆಯ ಕಟ್ಟೆಯ ಮೇಲೆ ಕುಳಿತಿದ್ದನು.
ತಿಮ್ಮ, ಏನಾದ್ರೂ ಕೆಲ್ಸ ಮಾಡಿದೀಯಾನಪ್ಪಾರ?
ಇಲ್ಲ ಚಿಕ್ಕಮ್ಮ, ನನ್ಗೆ ಕೆಲ್ಸ ಮಾಡಲು ಆಗ್ತಿಲ್ಲ.
ಆಯ್ತು ತಿಮ್ಮ, ನಾಳೆಯಿಂದ ಕೆಲ್ಸಕ್ಕೆ ನನ್ ಜೊತೆ ಬರುವಂತೆ. ಈಗ ಹೋಗಿ ಊಟ ಮಾಡಿ ಮಲಕ್ಕೋ, ನಾಳೆ ಕರ್ತ್ಕೊಂಡು ಹೋಗ್ತೇನೆ.
ಆಯ್ತು ಚಿಕ್ಕಮ್ಮ.
ಎಂದು ತಿಮ್ಮನು ಹೋಗಿ ಊಟ ಮಾಡದೆ ಮಲಗಿಕೊಂಡ. ಮರುದಿನ ಮುಂಜಾನೆ ವೈಷ್ಣವಿ ತಿಮ್ಮನನ್ನು ಎಬ್ಬಿಸಲು ಬಂದಳು. ತಿಮ್ಮ ತಿಮ್ಮ, ಎದ್ದೇಳಪ್ಪ, ಕೆಲಸಕ್ಕೆ ಹೋಗೋಣ. ತಿಮ್ಮನು ಮೇಲೆ ಎಳ್ಳದೆ, ಇಲ್ಲ ಚಿಕ್ಕಮ್ಮ, ನಾನು ಇವತ್ತು ಬರುವುದಿಲ್ಲ, ನಾಳೆ ಬರುತ್ತೇನೆ, ನೀವು ಹೋಗಿ ಬನ್ನಿ ಎಂದು ಹೇಳಿ ತಿಮ್ಮನ ಮತ್ತೆ ಮಲಗಿಕೊಂಡ. ವೈಷ್ಣವಿಯು ಕೆಲಸಕ್ಕೆ ಹೋದಳು. ಆ ದಿನವೆಲ್ಲ ಒಂದೇ ರೀತಿ ಹರಿಯಿತು. ತಿಮ್ಮ ಬೆಳಗ್ಗೆ ಎಚ್ಚರವಾಗುತ್ತಿದ್ದರೂ ಕೆಲಸಕ್ಕೆ ಕೈ ಹಾಕದೆ ಹೊಸ್ತಿಲಲ್ಲೇ ಕೂತಿರುತ್ತಿದ್ದ. ಸೋಮಾರಿತನ ಅವನ ಗೆಳೆಯನಂತೆ ಜೊತೆಯಲ್ಲಿತ್ತು. ದುಃಖವನ್ನು ಮರೆಮಾಡುವ ಸುಲಭ ದಾರಿ ಅವನಿಗೆ ಗೊತ್ತಿರಲಿಲ್ಲ.
ಅದೇ ದಿನ ಮಧ್ಯಾಹ್ನ ಊರಿನ ರಾಯಪ್ಪನು ತಿಮ್ಮನ ಮನೆ ಕಡೆಗೆ ಬಂದ. ರಾಯಪ್ಪನು ಹೊನ್ನಾಪುರದಲ್ಲಿ ಎಲ್ಲರಿಗೂ ಪರಿಚಿತ. ಮಾತು ಕಡಿಮೆ, ಅರ್ಥ ಹೆಚ್ಚು. ಜೀವನದಲ್ಲಿ ದುಡಿತವೇ ದೇವರು ಅಂತ ನಂಬಿದವನು.
ಓ ತಿಮ್ಮ, ಇನ್ನೂ ಮಲಗಿದ್ಯಾ?
ತಿಮ್ಮ ಎಚ್ಚರಗೊಂಡು ಬಾಗಿಲು ತೆರೆದ. ಮುಖದಲ್ಲಿ ದಣಿವು, ಕಣ್ಣಲ್ಲಿ ನಿದ್ದೆಯಲ್ಲ, ಖಾಲಿತನ.
ಹೌದು ರಾಯಪ್ಪ ಕಾಕ, ಏನ್ ಬೇಕು?
ಬೇಕಾದ್ದೇನಂದ್ರೆ ನೀನು ಎದ್ದು ನಿಲ್ಬೇಕು, ಹೊಲಕ್ ಬರೋದು, ಕೆಲ್ಸ ಮಾಡೋದು. ಹರ್ಷಿತ ಇದ್ದಾಗ್ಲೂ ನಿನ್ನನ್ ನಾನು ಸೋಮಾರಿ ಅಂತ ಕರೀತಿದ್ದೆ. ಈಗ ಅವಳಿಲ್ಲ. ಇನ್ನೂ ಮಲಗಿಂದ್ರೆ ಯಾರು ಉಳಿಸ್ತಾರ್ ನಿನ್ನನ್ನು?
ಆ ಮಾತು ತಿಮ್ಮನ ಮನಸ್ಸಿಗೆ ತಾಕಿತು. ಕೋಪವೂ ಬಂತು. ನೋವಿನಿಂದ
ರಾಯಪ್ಪ, ನಿಮಗೇನು ಗೊತ್ತು ನನ್ನ ನೋವು? ನನ್ನ ಹಾಗೆ ಅಮ್ಮನನ್ನು ಕಳೆದುಕೊಂಡಿದ್ದೀರಾ ನೀವು?
ಕಳೆದುಕೊಂಡಿದ್ದೇನೆ ಮಗನೇ, ತಂದೆಯನ್ನು, ತಾಯಿಯನ್ನು. ಆದರೆ ನಾನು ಮಲಗಿ ಅಳ್ತಾ ಇದ್ದಿದ್ರೆ ಈ ವಯಸ್ಸಿಗೆ ಊರಲ್ಲೇ ಭಾರವಾಗಿರ್ತಿದ್ದೆ.
ರಾಯಪ್ಪನ ಮಾತಿನಲ್ಲಿ ಗದರಿಕೆ ಇತ್ತು, ಆದರೆ ಅದಕ್ಕಿಂತ ಹೆಚ್ಚು ಜೀವನದ ಅನುಭವ.
ನೋವು ಕೆಲಸದಿಂದ ಹೋಗಲ್ಲ, ಆದರೆ ಕೆಲಸ ನೋವನ್ನ ಬದುಕಿಸೋ ಶಕ್ತಿ ಕೊಡುತ್ತೆ. ನೀನು ಸೋಮಾರಿಯಾಗೇ ಉಳಿದ್ರೆ ಹರ್ಷಿತಾಳ ನೆನಪು ನಿನ್ನನ್ನು ಉಳಿಸಲ್ಲ, ಅದು ನಿನ್ನನ್ನು ಮುಳುಗಿಸುತ್ತೆ.
ತಿಮ್ಮ ಮಾತಾಡಲಿಲ್ಲ. ಆದರೆ ಆ ಮಾತು ಅವನೊಳಗೆ ಅರ್ಥವಾಗಿ ಇಳಿಯುತ್ತಿತ್ತು. ಅಷ್ಟರಲ್ಲಿ ವೈಷ್ಣವಿ ಚಿಕ್ಕಮ್ಮ ಬಂದಳು.
ರಾಯಪ್ಪ, ಸ್ವಲ್ಪ ನಿಧಾನ. ಈಗ ತಿಮ್ಮನ ಮನಸ್ಸು ಹಸಿಯಾದ ಮಣ್ಣಿನಂಥದ್ದು.
ಹಸಿಯಾದ ಮಣ್ಣು ಬೆಳೆ ಕೊಡುತ್ತೆ ವೈಷ್ಣವಿ, ಬಿಟ್ಟು ಬಿಟ್ಟರೆ ಕೆಸರು ಆಗುತ್ತೆ.
ವೈಷ್ಣವಿ ಚಿಕ್ಕಮ್ಮ ತಿಮ್ಮನ ಬಳಿ ಕೂತು ಮೃದುವಾಗಿ ಮಾತನಾಡಿದಳು.
ತಿಮ್ಮ, ರಾಯಪ್ಪನ ಮಾತು ಕಠಿಣ, ಆದ್ರೆ ಅರ್ಥ ಸರಿ. ಅಮ್ಮನಿಲ್ಲ ಅನ್ನೋ ಸತ್ಯ ನಿನ್ನ ಬದುಕಿನ ಅಂತ್ಯ ಅಲ್ಲ, ಅದು ನಿನ್ನ ಪರೀಕ್ಷೆ.
ನಾನು ಕೆಲಸ ಮಾಡಕ್ಕೆ ಭಯವಾಗ್ತಿದೆ ಚಿಕ್ಕಮ್ಮ. ದುಡಿಯಲಾರಂಭಿಸಿದ್ರೆ ಅಮ್ಮನ ನೆನಪು ನಿಧಾನವಾಗಿ ದೂರ ಹೋಗುತ್ತೆ ಅನಿಸುತ್ತೆ.
ಅಮ್ಮನ ನೆನ್ಪು ಕೆಲ್ಸದಿಂದ ಹೋಗಲ್ಲ ಮಗ. ಕೆಲ್ಸ ಮಾಡಿದಾಗ್ಲೇ ಅವಳ ಮಾತುಗಳು ಜೀವಂತವಾಗಿರ್ತವೆ.
ತಿಮ್ಮ, ಸಂಜೆ ಬಂದ ನಿನ್ನನ್ನು ನಿಮ್ಮ ಹೊಲಕ್ಕೆ ಕೆಲಸಕ್ಕೆ ಕರೆದುಕೊಂಡು ಹೋಗ್ತೇನೆ. ರೆಡಿಯಾಗಿರು. ಈಗ ನಾನು ಹೊರಡುತ್ತೇನೆ.
ಇದನ್ನು ಹೇಳಿ ರಾಯಪ್ಪನ ಮನೆಗೆ ಹೋದನು. ವೈಷ್ಣವಿಯು ಕೂಡ ಮನೆಗೆ ಹೋದಳು. ಸಂಜೆ ರಾಯಪ್ಪನು ಮತ್ತೆ ಬಂದು ತಿಮ್ಮನನ್ನು ಹೊಲಕ್ಕೆ ಕರೆದುಕೊಂಡು ಹೊರಟನು. ಕೈಯಲ್ಲಿ ಕೊಡಲಿ ಕೊಟ್ಟ.
ಇವತ್ತು ನೀನು ಕೆಲಸ ಮಾಡೋದು ಬೇಡ, ಹತ್ತು ನಿಮಿಷ ಕೆಲಸ ಮಾಡು ಸಾಕು. ನಾಳೆಯಿಂದ ಅದು ರೂಢಿಯಾಗ್ತದೆ. ಈಗ ಆ ಮರವನ್ನ ಕಡಿ.
ತಿಮ್ಮ ಕೈಯಲ್ಲಿ ಕೊಡಲಿ ಹಿಡಿದ. ಕೈ ನಡುಗಿತು, ಬೆನ್ನು ನೋವಾಯಿತು. ಕಾಕ, ನಂಗೆ ಕೆಲಸ ಮಾಡ್ಲು ಆಗ್ತಿಲ್ಲ, ದಯಮಾಡಿ ನನ್ನನ್ನು ಬಿಟ್ಟು ಬಿಡಿ ಎಂದು ಕಾಕನ ಬಳಿ ಬೇಡಿಕೊಂಡ. ಅಷ್ಟರಲ್ಲಿ ಅವನ ತಾಯಿಯ ಮಾತುಗಳು ನೆನಪಿಗೆ ಬಂದವು.
ಕೆಲಸದಿಂದ ಓಡಬೇಡ ತಿಮ್ಮ, ಅದೇ ನಿನ್ನ ಗುರು, ಅದೇ ನಿನ್ನ ಬಲ, ಅದೇ ನಿನ್ನ ಗೆಳೆಯ ಎಂದು ಅವರ ತಾಯಿ ಹೇಳಿದ ಮಾತು ನೆನ್ಪಿಗೆ ಬಂತು.
ಒಮ್ಮೆ ಕೊಡಲಿ ನೆಲಕ್ಕಿದಿತ್ತು.
ತಿಮ್ಮ, ಹುಷಾರಾಗಿ ಕೆಲಸ ಮಾಡು.
ಮತ್ತೆ ಕೊಡಲಿ ಕೆಳಗೆ ಬಿತ್ತು.
ಇವತ್ ಸಾಕು ತಿಮ್ಮ, ನಾಳೆ ಮತ್ತೆ ಬಾ. ಈಗ ಸಾಕು, ಮನೆಗ್ ಹೋಗುನು ನಡಿ.
ಆ ರಾತ್ರಿ ತಿಮ್ಮ ಹಾಸಿಗೆಯಲ್ಲಿ ಮಲಗಿದ. ದೇಹ ನೋವುತ್ತಿತ್ತು, ಆದ್ರೆ ಮನಸ್ಸು ಮೊದಲ ಬಾರಿಗೆ ಸ್ವಲ್ಪ ಹಗುರವಾಗಿತ್ತು. ಮರುದಿನ ವೈಷ್ಣವಿ ಚಿಕ್ಕಮ್ಮ ಅವನಿಗೆ ಬಿಸಿ ಅನ್ನ ತಂದುಕೊಟ್ಟಳು.
ಇದು ನಿನ್ನ ದುಡಿತಕ್ಕೆ ಅಮ್ಮನ ಆಶೀರ್ವಾದ ಅಂತ ತಿನ್ನು.
ತಿಮ್ಮ ಕಣ್ಣೀರು ಹಾಕಿಕೊಂಡು ಊಟ ಮಾಡಿದ.
ಚಿಕ್ಕಮ್ಮ, ನಾನಿನ್ನೂ ಸೋಮಾರಿಯೇ. ಆದ್ರೆ ಇವತ್ತು ಸೋಮಾರಿತನ ನನಗೆ ಸೋತಂತೆ ಅನಿಸಿತು.
ಅಷ್ಟೇ ಸಾಕು ಮಗ. ಬದಲಾವಣೆ ಅಂದ್ರೆ ಒಂದೇ ದಿನ ಅಲ್ಲ, ದಿನಕ್ಕೊಂದು ಹೆಜ್ಜೆ.
ತಿಮ್ಮ ಇನ್ನೂ ಸಂಪೂರ್ಣವಾಗಿ ಬದಲಾಗಿರ್ಲಿಲ್ಲ. ಸೋಮಾರಿತನ ಅವನ ನೆರಳಿನಂತೆ ಹಿಂದೆ ಇತ್ತು. ಆದ್ರೆ ಈಗ ಅವನು ಓಡುತ್ತಿರಲಿಲ್ಲ, ಎದುರು ನೋಡುತ್ತಿದ್ದ. ಹೊನ್ನಾಪುರ ಹಳ್ಳಿ ನೋಡುತ್ತಿತ್ತು. ಸೋಮಾರಿ ತಿಮ್ಮನಲ್ಲ, ಹೋರಾಡಲು ಆರಂಭಿಸಿದ ತಿಮ್ಮನನ್ನು. ಆರಂಭವಾದ ಹೋರಾಟ ಸುಲಭವಾಗಿರ್ಲಿಲ್ಲ. ರಾಯಪ್ಪನು ಹೊಲಕ್ಕೆ ಹೋಗಿದ ಮೂರನೇ ದಿನ ತಿಮ್ಮ ಕೆಲಸಕ್ಕೆ ಹೋಗದೆ ಮನೆ ಮುಂದೆ ಕೂತುಬಿಟ್ಟಿದ್ದಾನೆ. ದೇಹಕ್ಕಿಂತ ಮನಸ್ಸೇ ಹೆಚ್ಚು ದಣಿದಿತ್ತು. ಸೋಮಾರಿತನ ಮತ್ತೆ ಅವನ ಕಿವಿಯಲ್ಲಿ ಗುಸುಗುಸಿತ್ತಿತ್ತು. ಇಷ್ಟು ಮಾಡಿದ್ರೆ ಸಾಕು, ಮತ್ತೆ ನಾಳೆ. ಅಷ್ಟ್ರಲ್ಲಿ ವೈಷ್ಣವಿ ಚಿಕ್ಕಮ್ಮ ಬಂದರು.
ಇವತ್ತು ಕೆಲ್ಸಕ್ಕೆ ಹೋಗ್ಲಿಲ್ಲ ಅಲ್ವಾ ತಿಮ್ಮ?
ಹೌದು ಚಿಕ್ಕಮ್ಮ, ನಿನ್ನೆ ಕೆಲ್ಸ ಮಾಡಿದ್ರೆ ಸಾಕು ಅಂತ ಅನಿಸ್ತು. ಮತ್ತೆ ಹಳೆಯ ತಿಮ್ಮನೇ ಹೊರಬಂದ.
ಚಿಕ್ಕಮ್ಮ ಗದರಿಸಿಲ್ಲ, ಅವನ ಪಕ್ಕದಲ್ಲಿ ಮೌನವಾಗಿ ಕೂತಳು.
ತಿಮ್ಮ, ಸೋಮಾರಿತನ ಹೋಗೋದು ಅಂದ್ರೆ ಅದನ್ನು ಪ್ರತಿದಿನ ಸೋಲಿಸ್ಬೇಕು. ಒಂದು ದಿನ ಗೆದ್ರೆ ಅದು ನಾಳೆ ಮತ್ತೆ ಬರುತ್ತೆ. ಜೀವನ ಅಂಥಡೆ.
ಆ ಮಾತು ತಿಮ್ಮನಿಗೆ ಅರ್ಥವಾಯ್ತು. ಆದ್ರೆ ಎದ್ದು ಹೋಗಲು ಮನಸ್ಸಾಗ್ಲಿಲ್ಲ. ಅಷ್ಟ್ರಲ್ಲಿ ದೂರದಿಂದ ರಾಯಪ್ಪನ ಧ್ವನಿ ಕೇಳಿಸಿತು.
ತಿಮ್ಮ, ಇವತ್ತು ಬರ್ತೀಯಾ ಅಂತ ಯೋಚನೆ ಮಾಡಿದ್ದೆ, ಆದ್ರೆ ಬರ್ಲಿಲ್ಲ ಯಾಕೆ? ತಿಮ್ಮ, ನೀನ್ ಹೀಗೆ ಉಳಿದ್ರೆ ಏನು ಮಾಡ್ಲು ಸಾಧ್ಯವಿಲ್ಲ. ಎದ್ದು ಬಾ, ಕೆಲ್ಸಕ್ ಹೋಗೋಣ. ನೀನ್ ಹೀಗೆ ಕುಳಿತರೆ ನಿನ್ನ ಮುಂದಿನ ಭವಿಷ್ಯವೇನು?
ನನಗೆ ಕೆಲಸ ಮಾಡಲು ಆಗುತ್ತಿಲ್ಲ. ನಾನು ಜೀವನದಲ್ಲಿ ಸೋತು ಹೋದೆ.
ಇಲ್ಲ ತಿಮ್ಮ, ಸೋತವನು ಮತ್ತೆ ಪ್ರಯತ್ನ ಮಾಡೋದಿಲ್ವಾ? ನೀನಿನ್ನೂ ಕುಳಿತಿದ್ಯಲ್ಲ, ಇದು ನಿನ್ನನ್ನು ಸೋಲುವ ಹಾಗೆ ಮಾಡಿದೆ. ನೀನು ನನ್ನ ಮಾತು ಕೇಳಿ ಬಂದ್ರೆ ನಿನ್ನಲ್ಲಿರೋ ಸೋಮಾರಿತನವನ್ನು ಹೋಗಲಾಡಿಸ್ತೇನೆ.
ಆ ಕ್ಷಣ ತಿಮ್ಮ ಎದ್ದು ನಿಂತ. ನಿಧಾನವಾಗಿ, ಆದರೆ ದೃಢವಾಗಿ ತಿಮ್ಮನ ಕೆಲಸಕ್ಕೆ ಹೋಗಲು ಸಿದ್ಧನಾದ.
ನಾನು ಬರ್ತೀನಿ. ಇವತ್ತು ಕಡಿಮೆ ಕೆಲಸ ಮಾಡಿದ್ರೂ ಪರವಾಗಿಲ್ಲ ಅಲ್ವಾ?
ಅಷ್ಟೇ ಸಾಕು. ಬಾ ತಿಮ್ಮ, ಹೋಗೋಣ.
ರಾಯಪ್ಪ ಮತ್ತು ತಿಮ್ಮನು ಇಬ್ಬರು ಸೇರಿ ಹೊಲಕ್ಕೆ ಹೊರಟರು. ಇಬ್ಬರು ಹೋಗಿ ಸ್ವಲ್ಪ ಹೊತ್ತು ಕೆಲಸ ಮಾಡಿದರು.
ಕಾಕಾ, ನನಗೆ ಕೆಲಸ ಮಾಡಲು ಇನ್ನೂ ಆಗೋದಿಲ್ಲ. ನಾನು ವಿಶ್ರಾಂತಿ ಮಾಡುತ್ತೇನೆ. ನೀವು ಬೇಕಿದ್ದರೆ ಕೆಲಸ ಮಾಡಿ. ನಾನು ಮರದ ಕೆಳಗೆ ಹೋಗಿ ಕುಳಿತುಕೊಳ್ಳುತ್ತೇನೆ.
ಎಂದು ಹೇಳಿ ತಿಮ್ಮನು ಮರದ ಕೆಳಗೆ ಹೋಗಿ ಮಲಗಿಕೊಂಡನು. ರಾಯಪ್ಪನು ಸಂಜೆಯವರೆಗೂ ಕೆಲಸ ಮಾಡಿದನು. ಸೂರ್ಯ ಮುಳುಗುವ ಹೊತ್ತಾಯಿತು. ರಾಯಪ್ಪನ ತಿಮ್ಮನನ್ನು ಎಬ್ಬಿಸಲು ಬಂದನು.
ತಿಮ್ಮ, ತಿಮ್ಮ, ಎದ್ದೇಳು, ಸಂಜೆರಾಯ್ತು, ಮನಗ್ ಹೋಗೋಣ.
ಹೌದಾ ಕಾಕ, ನನಗೆ ಗೊತ್ತೇ ಆಗಲಿಲ್ಲ. ಬನ್ನಿ ಹೋಗೋಣ. ಇವತ್ತು ತುಂಬಾ ದಣಿವಾಗಿದೆ ನನಗೆ. ಹೋಗಿ ವಿಶ್ರಾಂತಿ ಮಾಡಬೇಕು.
ಎಂದು ಹೇಳಿ ಇಬ್ಬರೂ ಮನೆಗೆ ಹೊರಟರು. ಆ ದಿನ ತಿಮ್ಮ ಹೊಲದಲ್ಲಿ ಹೆಚ್ಚು ದುಡಿಯಲಿಲ್ಲ. ಆದರೆ ಅವನು ಕೆಲಸ ಬಿಟ್ಟು ಓಡಲಿಲ್ಲ. ಸಂಜೆ ಮನೆಗೆ ಬಂದಾಗ ವೈಷ್ಣವಿ ಚಿಕ್ಕಮ್ಮ ದೀಪ ಹಚ್ಚುತ್ತಿದ್ದಳು.
ಹರ್ಷಿತಾ ನೋಡ್ತಿದ್ದಾಳೆ ತಿಮ್ಮ, ನೀನು ಅಷ್ಟಾದ್ರೂ ಕೆಲ್ಸ ಮಾಡ್ದೆ ಅನ್ನೋದೇ ಅವಳಿಗೆ ಸಂತೋಷ.
ಅಮ್ಮ, ನಾನಿನ್ನೂ ಸಂಪೂರ್ಣ ಬದಲಾಗಿಲ್ಲ. ಆದ್ರೆ ನಿನ್ಗಾಗಿ ಪ್ರತಿದಿನ ಸ್ವಲ್ಪ ಸ್ವಲ್ಪವಾಗಿ ಬದಲಾಗ್ತೇನೆ.
ಸ್ವಲ್ಪ ದಿನಗಳ ನಂತರ.
ದಿನಗಳು ಸಾಗುತ್ತಿದ್ದವು. ಪ್ರತಿದಿನವೂ ತಿಮ್ಮ ಒಂದೇ ರೀತಿಯಲ್ಲಿ ಗೆಲ್ಲಲಿಲ್ಲ. ಕೆಲವು ದಿನ ಹೊಲಕ್ಕೆ ಹೋದ, ಕೆಲವು ದಿನ ಅರ್ಧ ದಾರಿಯಲ್ಲಿ ನಿಂತ. ಸೋಮಾರಿತನ ಅವನನ್ನು ಬಿಟ್ಟು ಹೋಗಲಿಲ್ಲ. ಆದ್ರೆ ಈಗ ಅದನ್ನು ಅವನು ಗುರುತಿಸುತ್ತಿದ್ದ, ಇದು ನನ್ನ ಶತ್ರು ಅಂತ. ಮರುದಿನ ರಾಯಪ್ಪನು ತಿಮ್ಮನ ಮನೆಗೆ ಬಂದನು. ರಾಯಪ್ಪ ತಿಮ್ಮನ ಕೈಗೆ ಒಂದು ಚಿಕ್ಕ ಜವಾಬ್ದಾರಿ ಕೊಟ್ಟ.
ತಿಮ್ಮ ತಿಮ್ಮ, ಇವತ್ತು ನೀನು ಮನ್ಜೊತೆ ಮಾತ್ರ ಕೆಲ್ಸ ಮಾಡೋಡಲ್ಲ. ಈ ಎರಡು ಎತ್ತುಗಳನ್ನು ನೋಡ್ಕೋ ಮಧ್ಯಾಹ್ನದ್ವರ್ಗೂ.
ಎತ್ತುಗಳು ಅವನ ಕಡೆ ನೋಡಿದವು. ಹೊಣೆಗಾರಿಕೆ ತಿಮ್ಮನಿಗೆ ಭಾರವಾಗಿ ಅನಿಸಿತು.
ನಾನು ಮಾಡ್ತೀನಿ, ಆದ್ರೆ ತಪ್ಪಾದ್ರೆ?
ಕಲಿಯುವಾಗ ತಪ್ಪಾಗುವುದು ಸಹಜ. ಪರವಾಗಿಲ್ಲ, ನೀನ್ ಕಲ್ತ್ಕೋ.
ಮಧ್ಯಾಹ್ನ ಆಗುವವರೆಗೂ ತಿಮ್ಮ ಎತ್ತುಗಳನ್ನ ನೋಡಿಕೊಂಡ. ನೀರ್ ಹಾಕಿದ, ನೆರಳಲ್ಲಿ ನಿಲ್ಲಿಸಿದ. ಕೆಲಸ ದೊಡ್ಡದಾಗಿರ್ಲಿಲ್ಲ, ಆದ್ರೆ ಅವನೊಳಗೆ ಹೊಸ ಭಾವನೆ ಹುಟ್ಟಿತು. ನನ್ಮೇಲೆ ಯಾರೋ ನಂಬಿಕೆ ಇಟ್ಟಿದ್ದಾರೆ ಎಂದು. ಸಂಜೆ ವೈಷ್ಣವಿ ಮನೆಗೆ ಬಂದು ತಿಮ್ಮನನ್ನ ಮಾತನಾಡಿಸಿದಳು.
ಈ ಕತೆಯು ಮುಂದುವರಿಯುತ್ತದೆ. ಮುಂದೆ ತಿಮ್ಮನ ಜೀವನದಲ್ಲಿ ಏನೇನಾಯಿತು ಎಂಬುದನ್ನು ತಿಳಿಯಲು ಪಾರ್ಟ್ ಟೂ ಎಂದು ಕಮೆಂಟ್ ಮಾಡಿ. ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.